ಚರಂಡಿಯಲ್ಲಿ ನವಜಾತ ಶಿಶು ಪತ್ತೆಯಾದ ಪ್ರಕರಣ ತಾಯಿ ಪತ್ತೆ. ನಾಲ್ಕು ದಿನಗಳ ಹಿಂದೆ ನವಜಾತ ಗಂಡು ಶಿಶುವಿನ ಪ್ರಕರಣದ ಸಂಬಂಧ ಇದೀಗ ಪಾಪಿ ತಾಯಿ ಪತ್ತೆಯಾಗಿದ್ದಾಳೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಹರಸಾಹಸ ನಡೆಸಿ ತಾಯಿಯನ್ನ ಪತ್ತೆ ಮಾಡಿದ್ದಾರೆ. ಹದಿನಾರು ವರ್ಷದ ಅಪ್ರಾಪ್ತ ಬಾಲಕಿಯೇ ಈ ಮಗುವಿನ ತಾಯಿಯಾಗಿದ್ದಾಳೆ. ಮದುವೆಯಾಗದೇ ಇದ್ದರೂ ಮಗು ಜನಿಸಿದ್ದರಿಂದ ಮಗು ಜೀವಂತವಾಗಿ ಚ ಮಗುವನ್ನು ಜೀವಂತವಾಗಿ ಚರಂಡಿಗೆ ಎಸೆದಿರುವುದಾಗಿ ಆ ಬಾಲಕಿ ಒಪ್ಪಿಕೊಂಡಿದ್ದಾಳೆ. ತಾಯಿ ಮಾಡಿದ ತಪ್ಪಿಗೆ ಮಗು ಅನಾಥವಾಗಿ ಜಿಲ್ಲಾಸ್ಪತ್ರೆಯ ಆಶ್ರಯದಲ್ಲಿದೆ. ಎಚ್ ಡಿ ಕೋಟೆ ತಾಲೂಕಿನ ರಾಜೇಗೌಡನಹುಂಡಿ ಗ್ರಾಮದಲ್ಲಿ ಘಟನೆ ನಡೆದಿತ್ತು. ರಾಜೇಗೌಡನಹುಂಡಿ ಗ್ರಾಮದ ಅಪ್ರಾಪ್ತ ಬಾಲಕಿಯೇ ಮಗು ಚರಂಡಿಗೆ ಎಸೆದಿರುವುದು ಬೆಳಕಿಗೆ ಬಂದಿದೆ. ಮಗುವನ್ನು ಚರಂಡಿಗೆ ಎಸೆದು ಖಾಸಗಿ ಆಸ್ಪತ್ರೆ ವೈದ್ಯರಲ್ಲಿ ಹೆರಿಗೆ ಮರೆಮಾಚಿ ಹೊಟ್ಟೆ ನೋವೆಂದು ಹೇಳಿ ಚಿಕಿತ್ಸೆ ಪಡೆದಿದ್ದಾಳೆ. ಕಳೆದ ವರ್ಷ ಬಾಲಕಿಗೆ ವಿವಾಹ ನೆರವೇರಿಸಲು ಸಿದ್ಧತೆ ನಡೆದಿದ್ದು, ಸಿಡಿಪಿಒ ಇಲಾಖೆ ಮಧ್ಯಪ್ರವೇಶದಿಂದ ತಡೆ ಹಿಡಿಯಲಾಗಿತ್ತು. ಸದ್ಯದ ಪರಿಸ್ಥಿತಿಯಲ್ಲಿ ಎಚ್ ಡಿ ಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಯಿ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾಳೆ. ಮಗು ತಾಯಿ ಮಡಿಲಿಗೆ ಸೇರಿಸಲು ಅಧಿಕಾರಿಗಳ ಹರಸಾಹಸ ನಡೆಸುತ್ತಿದ್ದಾರೆ. ಮತ್ತೊಂದು ಕಡೆ ಮಗು ಬೇಡವೇ ಬೇಡ ಅಂತ ತಾಯಿ ನಿರಾಕರಿಸ್ತಾ ಇದ್ದಾಳೆ. ಎಚ್ ಡಿ ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೈಸೂರು ಜಿಲ್ಲೆಯಲ್ಲಿಯೇ ಬಾಲ್ಯ ವಿವಾಹದಲ್ಲಿ ಎಚ್ ಡಿ ಕೋಟೆ ತಾಲೂಕು ಪ್ರಥಮ ಸ್ಥಾನದಲ್ಲಿದ್ದು, ಇಂದಿಗೂ ತಾಲೂಕಿನಲ್ಲಿ ಕದ್ದು ಮುಚ್ಚಿ ಬಾಲ್ಯ ವಿವಾಹಗಳು ನಡೀತಾ ಇವೆ. ಬಾಲ್ಯ ವಿವಾಹ ಅಪರಾಧ ಎಂದು ಕಾನೂನು ಅರಿವು ಮೂಡಿಸಿದರೂ ಕೂಡ ಜನರು ಎಚ್ಚೆತ್ತುಕೊಳ್ಳುತ್ತಿಲ್ಲ.
ಹಾಂ ಹಾಂ.
ಹ್ಞೂ, ಕೈಗೆ
ಮತ್ತೆ ಇಲ್ಲಿ ಮಂಡಿ ಹತ್ರನೂ ಫ್ರಾಕ್ಚರ್ ಆಗ್ಬಿಟ್ಟಿದೆ.
ಎಸ್ಬಿಟ್ಟವ್ರಲ್ಲಮ್ಮ.
ಹ್ಮ್ ಹ್ಮ್ ಹಾಸ್ಪಿಟ್ಲ್ಗಾರು ಬಂದಿದ್ರೆ ಆಗ್ತಿತ್ತು ಅವಳು.
ಹಾಸ್ಪಿಟ್ಲ್ ಬಂದ್ರೆ ಐಡೆಂಟಿಫಿಕೇಶನ್ ಆಗ್ಬಿಡುತ್ತಲ್ಲ.
ಹ್ಮ್ ಅಲ್ಲ, ಅದೇನೋ ಅವಳು ನೆಕ್ಸ್ಟ್ ಸೆಕೆಂಡರಿ ಅದು.
ಹ್ಞೂ ಹ್ಞೂ ಅವು ಗೊತ್ತಾಗಬಾರ್ದು ಅಂತಾನೆ ತಾನೇ ಮಾಡಿರೋದು. ಸಮಾಜ ಸಮಾಜಕ್ಕೆ ಎದುರಿದ್ಮೇಲೆ ಸಮಾಜಕ್ಕೆ ಎದುರಿದ್ಮೇಲೆ ಈ ಕೆಲಸ ಮಾಡಲೇಬಾರ್ದು.
ಹ್ಮ್ ಹ್ಮ್ ಅದೇ ಏನೋ ಅನಾಲಿಸಿಸ್
ಉಲ್ಲನ್ ಕಟ್ ಮಾಡಿ
ಕೈ ಹಾಕ್ಬಿಡ ಮಧ್ಯ ಅಂದ್ರೆ
ಇಲ್ಲ.
ಇರಿ, ವಿಡಿಯೋ ಮಾಡ್ತಾ ಇದ್ದಾರೆ.
ನಿಂತ್ಕೊಂಡ್ ಬೇರೆ ನನ್ಗೆ ಯಾವ ಲೈಫ್ ಕಾಣಲ್ಲ, ಯಾವ ಮಗ್ಳಲ್ಲಿ ಐತೆ ಅಂತಾನೆ ಗೊತ್ತಿಲ್ಲ.
ಅಂತ ಒಂಚೂರು ಸೈಡ್ ಸರಿ ಆಯ್ತು. ಅದು ನೈಟೆಲ್ಲ ಎಷ್ಟಿದಾರಲ್ಲ ಪಾಪ.
ಹಾಂ.
ಬೇಡ ಬೇಡ, ವೆಯ್ಟ್ ಮಾಡಿ, ತಗೊಂಡ್ಬಿಡಿ.
ಬೇಡ ಬೇಡ, ವೇಟ್ ಮಾಡಿ ಸರ್.
ಹಾಂ,
ಸೆಕ್ಸ್
ಕೈ ಕೈ ಬಿಟ್ಬಿಡಿ, ಕೈ ಬಿಡಿ. ಬೇಕಾದ್ರೆ ತಂದು ಕೊಡ್ತೀನಿ ಅಂತ ಹೇಳ್ರಿ ಸೋಮಣ್ಣವ್ರಿಗೆ.
ಇಂಜೆಕ್ಷನು ಬೇಕಾದ್ರೆ ತಂದ್ಕೊಡ್ತೀನಿ ಸೆಫಟ್ಯಾಕ್ಸಿಮ್ನ ಅಂತ ಕೇಳಿದ್ರು ಪೇಪರ್ ಬಸವರಾಜು ಅವರು. ಅದೇ ಸರ್, ನೀವು ಝೋನ್ ಹಾಕು ಅಂತಿದ್ರಲ್ಲ, ಟ್ಯಾಕ್ಸಿಮು ಫೈವ್ ಹಂಡ್ರೆಡ್ ಎಮ್ ಜಿದು ಇದೆ, ಅದನ್ನೇ ಹಾಕ್ತೀನಿ.
ಹ್ಞೂ, ತಗೊಂಬಿಡಿ.
ನಾನ್ನೂರು, ಎರಡು ನೂರು ಅಷ್ಟೇ ಮೇಡಮ್.
ಸರ್, ಎರಡು ನಾನ್ನೂರು.